ಪೂಜ್ಯರಾದಂಥ ಡಾಕ್ಟರ್ ಲಕ್ಷ್ಮೀನಾರಾಯಣ ಸರ್ ಅವರು. ಮತ್ತು ನನಗೆ ತುಂಬ ಖುಷಿಯಾಯಿತು ಈ ಕಾರ್ಯಕ್ರಮಕ್ಕೆ ಎರಡನೇ ಬಾರಿ ಈ ವೇದಿಕೆಯಲ್ಲಿ ನಿಂತ್ಕೊಳ್ತೀನಿ ಅಂದರೆ ಅದಕ್ಕೆ ನಮ್ಮ ಡಾಕ್ಟರ್ ಲಕ್ಷ್ಮೀನಾರಾಯಣ ಸರ್ ಅವರು ಸಾಕ್ಷಿ ಅಂತ ಹೇಳ್ತಾ, ಮತ್ತು ನಮ್ಮ ಡಾಕ್ಟರ್ ಅನುಪಮ ಮೇಡಮ್ ಅವರು, ಶಂಕರಮೂರ್ತಿ ಸರ್ ಅವರು, ವಿಕ್ಟೋರಿಯಾ ಮೇಡಮ್ ಅವರು, ಮತ್ತು ಮಂಜುನಾಥ್ ಸರ್ ಅವರು, ಗಂಗಾಧರಪ್ಪ ಸರ್ ಅವರು, ಸೈಯದ್ ಸರ್ ಅವರು, ಇವಾಗ ತಾನೇ ಬಂದು ಹೋದಂಥ ನಮ್ಮ ತುಂಬ ಖುಷಿಯಾಗಿದ್ದೀನಿ. ನಮ್ಮ ಕುಟುಂಬ ತುಂಬ ಚೆನ್ನಾಗಿದೆ. ಮನೆ ಇಲ್ಲ ಅಂತ ಹೇಳಿದೆ, ಮನೆ ತಗೊಂಡಿದ್ದೀನಿ. ಜಮೀನಿಲ್ಲ ಅಂತ ಹೇಳಿದೆ, ಜಮೀನು ತಗೊಂಡಿದ್ದೀನಿ. ಬಟ್ಟೆ ಇಲ್ಲ ಅಂತ ಹೇಳಿದೆ, ನೂರಾರು ಜೊತೆ ಬಟ್ಟೆ ಇವೆ. ಒಂದು ಜೊತೆ ಎರಡು ಜೊತೆ ಅಲ್ಲ, ನೂರಾರು ಜೊತೆ ಬಟ್ಟೆ ತಗೊಂಡಿದ್ದೀವಿ. ಅದು ಯಾತರಿಂದ ಆಯ್ತು ಅಂದ್ರೆ ಮತ್ತೆ ಮತ್ತೆ ಹೇಳ್ತೀನಿ, N S S N S S N S S ನಿಂದೆ ನಾನು ಬೆಳೆದಿರೋದು. ವಿದ್ಯಾರ್ಥಿಗಳೇ, ನೀವೆಲ್ಲರೂ ಎನ್ ಎಸ್ ಎಸ್ ಸೇರ್ಕೊಳ್ಳಿ. ಆದ್ರೆ ಎಂತ ಅದ್ಭುತವಾದ ಖುಷಿ ಕೊಡುತ್ತೆ ಗೊತ್ತಾ? ನಮ್ಮ ಸೋಮಶೇಖರ್ ಸರ್ ನನಗೆ ಮೈಸೂರಲ್ಲಿ ಉಸ್ತುವಾರಿ ಸಚಿವರಾಗಿದ್ದಾಗ ಗಾಯನ ಲೋಕದ ಏಕಲವ್ಯ ಅಂತೇಳಿ kannada ರಾಜ್ಯೋತ್ಸವ ಪ್ರಶಸ್ತಿಯನ್ನ ನಮ್ಮ ಸೋಮಶೇಖರ್ ಸರ್ ನನಗೆ ಕೊಟ್ಟಿದ್ದಾರೆ. ನಮ್ಮ ಮೇಡಮ್ ಅವರು ಫೋಟೋ ತೋರಿಸ್ತೀವಿ ಅದನ್ನ. ಮತ್ತೆ ಎರಡನೇ ವರ್ಷದಲ್ಲಿ ಇಲ್ಲಿ ಬಂದಾಗ ಅವರೇ ಸನ್ಮಾನ ಮಾಡಿಸಿದ್ರು ಲಕ್ಷ್ಮೀನಾರಾಯಣ ಸರ್. ವಿದ್ಯಾರ್ಥಿಗಳೇ, ಬಡತನ ದೊಡ್ಡದಲ್ಲ, ಬಡವನಾಗಿ ಹುಟ್ಟೋದು ನಮ್ ತಪ್ಪು, ಬಡವನಾಗಿ ಸಾಯಬಾರ್ದು ಅಂತೇಳಿ ವಿದ್ವಾಂಸರು ಹೇಳಿದ್ದಾರೆ. ವಿದ್ಯಾರ್ಥಿಗಳೇ, ಕೊನೆಯದಾಗಿ ಹೇಳ್ತೀನಿ, ನಾವು ಗುರುಗಳ ಋಣ ತೀರಿಸ್ಬೋದು, ಇಲ್ಲಿರೋರು ಎಲ್ಲರೂ ಋಣ ತೀರಿಸ್ಬೋದು, ಆದ್ರೆ ಇಬ್ಬರು ಋಣ ಮಾತ್ರ ನಾವು ತೀರ್ಸಕ್ಕಾಗಲ್ಲ. ಜನ್ಮ ಕೊಟ್ಟಂತ ಅಪ್ಪ ಅಮ್ಮನ ಋಣ ತೀರ್ಸಕ್ಕಾಗಲ್ಲ. ಯಾಕೆಂದ್ರೆ ನಮ್ಮ ಅಮ್ಮ ಅಪ್ಪನಿಗೆ ನೋಡಿ, ನಮ್ಮ ಅಮ್ಮನ ಹತ್ರ ಫೋನ್ ಇರಲಿಲ್ಲ. ನಮ್ಮ ಅಮ್ಮನಿಗೆ ಒಂದು ಫೋನ್ ತಗೊಂಡಿದ್ದೇನೆ, ಕೀಪ್ಯಾಡ್ ಫೋನು. ಈ ಒಂದು ದಿನಕ್ಕೆ ಎರಡು ಬಾರಿ ಮೂರು ಬಾರಿ ಮಾಡ್ತಾರೆ, ಮಗನೇ ಎಲ್ಲಿದೆಯಾ, ಮಗನೇ ಎಲ್ಲಿದೆಯಾ ಮಗನೇ. ಯಾಕೆಂದ್ರೆ ನಾನೇ ಅವ್ರಿಗೆ ಆಸರೆ. ನಾನು ಚಿಕ್ಕವರಾಗಿದ್ದಾಗ ನಮ್ಮ ಅಪ್ಪ ಅಮ್ಮನಿಗೆ ನಾನು ಮಗುವಾಗಿದ್ದೆ. ಆದ್ರೆ ಇವತ್ತು ನಮ್ಮ ಅಪ್ಪ ಅಮ್ಮನಿಗೆ ಅಪ್ಪ ಅಮ್ಮ ಯಾರಾಗಿದ್ದಾರೆ ಗೊತ್ತಾ? ನಮ್ಮ ಅಪ್ಪ ಅಮ್ಮ ಮಕ್ಕಳು, ನಾನೇ ಅಪ್ಪ ಅಮ್ಮ ಆಗಿದ್ದೇನೆ ಇವಾಗ ಅವ್ರಿಗೆ. ಯಾಕೆಂದ್ರೆ ಅರಳು ಮರಳು ಅವ್ರಿಗೆ ಏಜ್ ಆಗಿದೆ, ವಯಸ್ಸಾಗಿದೆ. ನಾನೇ ಪ್ರಧಾನಮಂತ್ರಿ, ನಾನೇ ರಾಷ್ಟ್ರಪತಿ ನಮ್ಮ ಅಪ್ಪ ಅಮ್ಮನಿಗೆ. ಯಾಕೆಂದ್ರೆ ನಾನು ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮ ಅಪ್ಪ ಅಮ್ಮ ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿ ಬದುಕ್ತಾರೆ. ಇವತ್ತು ಈ ಮೊಬೈಲ್ ಜಗತ್ತಲ್ಲಿ ಎಲ್ಲನೂ ಮರಿತೀವಿ ನಾವು. ಆದ್ರೆ ನನಗೆ ನನ್ನ ಕಲೆಯಿಂದ ಮೊಬೈಲ್ ಬರ್ತಾ ಹೊರತು ಮೊಬೈಲಿಂದ ನನಗೆ ಕಲೆ ಬಂದಿಲ್ಲ. ಅದಕ್ಕೋಸ್ಕರ ಮೊಬೈಲೇ ದೊಡ್ಡದಲ್ಲ, ನಿಮ್ಮ ಅಪ್ಪ ಅಮ್ಮನ ನೋಡಿ ಒಂದ್ಸಲ ಹೋಗಿ. ನಮಗೆ ಸುಂದರವಾದ ಬಟ್ಟೆಯನ್ನ ಕೊಡ್ತಾರೆ. ಅವ್ರು ಹಳ ಬಟ್ಟೆ ಹಾಕಿ ಎಲ್ಲೋ ಕಂಪ್ನಿಲಿ ಎಲ್ಲೋ ಫ್ಯಾಕ್ಟ್ರಿಲಿ ಹೋಗಿ ದುಡಿತಾ ಇರ್ತಾರೆ. ಯಾಕೆಂದ್ರೆ ನನ್ನ ಮಗನು ನಾನು ಸಾಕ್ತಾರೆ, ನನ್ನ ಮಗಳು ನಾನು ಸಾಕ್ತಾರೆ ಅಂತಾರೆ. ಆದ್ರೆ ನಮ್ಮ ಅಪ್ಪ ಅಮ್ಮನಿಗೆ ಭರವಸೆ ಕೊಟ್ಟಿದ್ದೆ, ಅವತ್ತು ಕೂಲಿ ಮಾಡಿ ಸಾಕಿದ್ರು ಮಕ್ಕಳೇ. ಇವತ್ತು ನಮ್ಮ ಅಮ್ಮನ ಸೂರ್ಯನ ಬೀಳದ್ ನೋಡದೆ ತರ ನನ್ನ ಮನೇಲಿ ಇರಿಸ್ಕೊಂಡಿದ್ದೀನಿ, ಹೂವಿನ ತರ ಇರಿಸ್ಕೊಂಡಿದ್ದೀನಿ. ನಮ್ಮ ಅಮ್ಮ ತುಂಬಾ ಖುಷಿಯಾಗಿದ್ದಾರೆ. ನಮ್ಮ ಅಪ್ಪ ಕೊರೋನಾ ಸಮಯದಲ್ಲಿ ತೀರ್ಕೊಂಡ್ಬಿಟ್ರು. ವಿದ್ಯಾರ್ಥಿಗಳೇ, ನಾನು ವಿದೇಶಕ್ಕೆ ಕರ್ಕೋಬೇಕು, ನಮ್ಮ ಅಪ್ಪನ ಅಮೆರಿಕಕ್ಕೆ ಕರ್ಕೋಬೇಕು, ಆಸ್ಟ್ರೇಲಿಯಾ ಕರ್ಕೋಬೇಕು ಅಂತಿದ್ದೆ. ಇದೇ ನವೆಂಬರ್ ತಿಂಗಳು ನಾನು ಮತ್ತೆ ಆಸ್ಟ್ರೇಲಿಯಾಕ್ಕೆ ಹೋಗ್ತಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಆರೈಕೆಯಲ್ಲಿ. ಯಾಕೆಂದ್ರೆ ನಾನು ಬಡತನದಲ್ಲಿ ಹುಟ್ಟಿದ್ದು, ಸರ್ಕಾರಿ ಶಾಲೆಯಲ್ಲಿ ಹುಟ್ಟದಂಥ ವ್ಯಕ್ತಿ ಇವತ್ತು ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಜಿಲ್ಲಾ kannada ರಾಜ್ಯ ಪ್ರಶಸ್ತಿ, ಜನಪದ ದನಿ, ಒಟ್ಟು ಒಂಬತ್ತು ಪ್ರಶಸ್ತಿಗಳನ್ನು ಬಂದು ನಿಮ್ಮ ಮುಂದೆ ನಿಂತೀನಿ ಅಂದ್ರೆ ಅದಕ್ಕೆಲ್ಲ ಪ್ರಧಾನ ಇಂಥ ಮಹಾನ್ ವ್ಯಕ್ತಿಗಳು. ನಾನು ಕಲಾವಿದರಿಂದ ಕಲಾವಿದ ಆಗ್ಲಿಲ್ಲ, ಕಲಾ ಪೋಷಕರಿಂದ ನಾನು ಒಬ್ಬ ದೊಡ್ಡ ಇಂಟರ್ನ್ಯಾಷನಲ್ ಫೋಕ್ ಸಿಂಗರ್ ಆಗಿದ್ದೀನಿ ಅಂದ್ರೆ ಅದಕ್ಕೆ ಪ-, ಕಲಾ ಪೋಷಕರು ಸಾಕ್ಷಿ ಅಂತ ಹೇಳ್ತಾ ನನಗೆ ತುಂಬಾ ಖುಷಿ ಆಯ್ತು. ಒಬ್ಬ ರೈತನಾಗಿ ನನ್ನ ನಾನು ತಿನ್ನುವಂಥ ಆಹಾರ, ನಾನೇ ಬೆಳೆದಿರುವಂಥ ಆಹಾರವನ್ನ ನಾನು ನನ್ನ ಮನೆಯಲ್ಲಿ ಇವತ್ತಿನವರೆಗೂ ತಿಂತಾ ಇದ್ದೀನಿ. ನಿಮ್ಗೆ ಒಳ್ಳೇದಾಗ್ಲಿ, ಒಳ್ಳೆ ಭವಿಷ್ಯ ಆಗ್ಲಿ. ಪ್ರಥಮ ಬಾರಿಗೆ ಬಂದಿರುವಂಥವ್ರು ದಯಮಾಡಿ ಈ ವೇದಿಕೆ ನಿಮಗೋಸ್ಕರ ತೆರೆದಿರ್ತದೆ. ನಿಮ್ಗೆ ಯಾರು ಹಾಡ್ತೀರಾ ಹಾಡಿ, ತಪ್ಪಾದ್ರೂ ಪರವಾಗಿಲ್ಲ. ಯಾರು ಡ್ಯಾನ್ಸ್ ಮಾಡ್ತೀರಾ ಮಾಡಿ, ಹೆಜ್ಜೆ ತಪ್ಪಾದ್ರೂ ಪರವಾಗಿಲ್ಲ, ನಗ್ನಾಡ್ರೂ ಪರವಾಗಿಲ್ಲ. ಯಾರು ರಂಗೋಲಿ ಬಿಡ್ತಾರ ಅವರು ರಂಗೋಲಿ ಬಿಡಿ. ರಂಗೋಲಿ ಮೇಡಮ್ ನಾನು ರಂಗೋಲಿಯಲ್ಲಿ ಯಾಟ್ರಿಕ್ ಹುಡುಗಿರ ಜೊತೆ ಭಾಗವಹಿಸಿ ಮೂರು ವರ್ಷ ನಾನು ರಂಗೋಲಿ ಯಾಟ್ರಿಕ್ ಬರೆದು ಈ ರಂಗೋಲಿನ ಯಾರ ಮುಂದೆ ಬಿಟ್ಟಿದ್ದೀನಿ ಗೊತ್ತಾ? ರಾಷ್ಟ್ರಕವಿ ಕುವೆಂಪು ಅವ್ರ ಮುಂದೆ ನಾನು ಈ ರಂಗೋಲಿನ ಬಿಟ್ಟು ನಮ್ಮ ರಾಷ್ಟ್ರಕವಿ ಅವರು ಜಿ ಎಸ್ ಯಡಿಯೂರಪ್ಪ ಅವರು ಅವ್ರ ಮುಂದೆ ಬಿಟ್ಟಿದ್ದೀನಿ ಮಕ್ಕಳೇ. ಯಾಕಂದ್ರೆ ಮನಸ್ಸು ಮಾಡಿದ್ರೆ ಯಾವುದೂ ಚಿಕ್ಕದಲ್ಲ, ಎಲ್ಲ ದೊಡ್ಡದಾಗಿ ಹೋಗ್ತಿರುತ್ತೆ. ನೀವು ಒಂದು ಎರಡಲ್ಲ, ನಾಲ್ಕು ಸಬ್ಜೆಕ್ಟ್ ಫೇಲ್ ಆಗಿರೋದು ನಾನು. ಯಾಕೆ ಫೇಲ್ ಆದೆ ಅಂದ್ರೆ ನಾನು ಸರಿಯಾದ ಓದ್ದಲೆ ಅಷ್ಟೇ. ಗುರುಗಳು ಒಳ್ಳೆಯವರೇ ಇದ್ರು, ನಾನು ಸರಿಯಾಗಿ ಓದಿಲ್ಲ. ಯಾಕೆಂದ್ರೆ ಕಿತ್ತು ತಿನ್ನುವ ಬಡತನ. ನಿಮಗೆ ಗೊತ್ತಾ, ನಾನು ಡಿಗ್ರಿ ಡಿಗ್ರಿ ಓದ್ಬೇಕಾದ್ರೆ ನಾನು ಮನೆ ಮನೆ ಪೇಪರ್ ಹಾಕ್ತಿದ್ದೆ ಸರ್. ನಾನು ಮನೆ ಮನೆ ಪೇಪರ್ ಹಾಕ್ತಿ, ಕಡು ಬಡತನ, ಕಿತ್ತು ತಿನ್ನುವ ಕಡು ಬಡತನ. ಆದ್ರೆ ಅವತ್ತು ಪೇಪರ್ ಹಾಕ್ತಿದ್ದೆ. ಆದ್ರೆ ಇವತ್ತು ದಿನನಿತ್ಯ ಆ ಪತ್ರಿಕೆಗಳಲ್ಲೇ ನಾನು ಬರ್ತಿದ್ದೆ. ಮೇಡಮ್, ಪತ್ರಿಕೆಗಳಲ್ಲಿ, ಪತ್ರಿಕೆಗಳಲ್ಲಿ ಯಾವ ಪೇಪರ್ ಹಾಕ್ತಿದ್ದೆ. ಮತ್ತೆ ಮೇಡಮ್, ನಾನು ಎಸ್ ಎಲ್ ಸಿ ಫೇಲ್ ಆದಾಗ ನಾನು ಹ್ಯಾಂಗಿಂಗ್ ಮಾಡ್ಕೊಬಿಡ್ದು ಅಂತ ತೀರ್ಮಾನ ಮಾಡಿದೆ. ಯಾಕೆಂದ್ರೆ ನಿಮ್ಮಂಥ ಸ್ನೇಹಿತರಿದ್ರು, ಯಾವಾಗ ಸೋಲ್ತೀನಿ ಸ್ನೇಹಿತರೆಲ್ಲ ದೂರ ಆಗ್ಬಿಡ್ತಾರೆ ವಿದ್ಯಾರ್ಥಿಗಳೇ. ನನ್ಗೆ ಹದಿನೇಳು ಜನ ಫ್ರೆಂಡ್ ಇದ್ರು, ಹದಿನೇಳು ಜನ ಲೆಫ್ಟ್ ಆಗ್ಬಿಟ್ರು. ನಾನು ಯಾಕೆಂದ್ರೆ ನೀನು ಓದ್ಬೇಕಪ್ಪ ನೋಡು, ನಾನು ಪಾಸ್ ಆಗಿ ನೀನು ಓದ್ಬೇಕು ನನಗೆ ಬುದ್ಧಿ ಹೇಳೋರು. ಇರ್ಲಿ ಅಪ್ಪ ಆಯ್ತು ಅಂದ್ಬಿಟ್ಟು ನಾನು ಈ ಬದುಕೋಕ್ಕಿಂತ ಸಾಯೋದೇ ದೊಡ್ಡದು ಅಂದ್ಬಿಟ್ಟು ನಾನು ಹ್ಯಾಂಗಿಂಗ್ ಮಾಡಕ್ಕೆ ತೀರ್ಮಾನ ಮಾಡಿದೆ. ನಮ್ಮ ಅಮ್ಮ ನನ್ನ ಬದುಕಿಸಿದ್ರು. ಅದಕ್ಕೆ ಮೇಡಮ್ ನಾನು ನನ್ನ ಹೆಸರು ಜೊತೆಗೆ ಅಮ್ಮ ಅಂತ ಏನಕ್ಕೆ ಇಟ್ಕೊಂಡೆ ಅಂದ್ರೆ, ನಮ್ಮ ಅಮ್ಮ ನನಗೆ ಜೀವ ಕೊಟ್ಟರಲ್ಲ, ಮತ್ತೊಂದ್ಸರಿ ಜೀವ ಕೊಟ್ಟರಲ್ಲ, ಎರಡನೇ ಬಾರಿ ಜೀವ ಕೊಟ್ಟರಲ್ಲ. ನಮ್ಮ ಅಮ್ಮ ಒಂದು ಮಾತು ಹೇಳಿದ್ರು, ಮಗನೇ ನೀನು ಇವತ್ತು ಸಾಯ್ದೆ ಅದು, ಆದ್ರೆ ಮತ್ತೆ ನನ್ನ ಹೊಟ್ಟೆಲಿ ಹುಟ್ಟುತ್ತೀಯ, ನೀನು ಯೋಚನೆ ಮಾಡಿ ಅಂತ ಹೇಳು. ಅವಿದ್ಯವಂತೆ ನಮ್ಮಮ್ಮ, ಅಕ್ಷರ ಜ್ಞಾನ ಗೊತ್ತಿಲ್ಲ ಮೇಡಮ್. ನನ್ನ ಹೊಟ್ಟೆಲಿ ಮತ್ತೆ ಹುಟ್ಟಲ್ಲ ಮಗನೇ ನೀನು, ಮತ್ತೆ ಜನ್ಮ ನಿನ್ಗೆ ಯಾವತ್ತೂ ಪಡೆಯಲ್ಲ, ನೀನು ಇದ್ದಾಗಲೇ ಸಾಧನೆ ಮಾಡು, ನಾವು ಕೂಲಿ ಮಾಡಿ ಸೊ ನಾವು ಸಾಕ್ತೀವಿ ಅಂತ ಹೇಳೋದು. ನಿಮ್ಮಂಗೆ ನನಗೆ ಮೂರು ಜನ ತಂಗಿರಿದ್ದಾರೆ. ನನ್ನ ತಂಗಿ ನಾನು ಚೆನ್ನಾಗಿ ಓದಿಸ್ದೆ ಇದೇ ಹಾಡುಗಾರಿಕೆಯಲ್ಲಿ, ಇದೇ ಕಾಂಚನ ನುಡಿಸಲ್ಲಿ. ಇವತ್ತು ನನ್ನ ತಂಗಿ ಬೀದರ್ ಗೌರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದಾಳೆ ಸರ್. ನನಗಿಂತ ಹೆಚ್ಚಾಗಿ ಡಾಕ್ಟ್ರೇಟನ್ನು ಪಿ ಎಚ್ ಡಿಯನ್ನು ಮುಗಿಸಿದ್ರು ನನ್ನ ತಂಗಿ. ನೆಟ್ ಪಾಸ್ ಮಾಡಿದ್ಲು, ಸ್ಲೆಟ್ ಪಾಸ್ ಮಾಡಿದ್ಲು, B Ed, N E T ಏನೇನಿದೆ ಎಕ್ಸಾಮ್ ಎಲ್ಲನೂ ಪಾಸ್ ಮಾಡಿಬಿಟ್ಲು. ನಾನು ಹಾಡುಗಾರಿಕೆಯಲ್ಲಿ ಓದಿ ಓದಿ ನನ್ನ ದುಡ್ಡು ಬಂದದಲ್ಲಿ ಸಾಕದೆ ಇವತ್ತು ನನ್ನನ್ನು ನನ್ನ ತಂಗಿ ಸಾಕ್ತಿದ್ದಾಳೆ ವಿದ್ಯಾರ್ಥಿಗಳೇ. ನಿಮ್ಮ ಅಣ್ಣಂದಿರು ನಿಮ್ಮನ್ನು ಅದೇ ರೀತಿ ಸಾಕ್ಲಿ. ಯಾಕೆಂದರೆ ಯಾವತ್ತು ನಮ್ಮ ಅಣ್ಣಂದಿರಿಗೆ ನನ್ನ ತಂಗಿ ಯಾವತ್ತೂ ಮೋಸ ಮಾಡಿಲ್ಲ, ಅಷ್ಟು ಚೆನ್ನಾಗಿ ನಾನು ನೋಡ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಎಸ್ ಎಸ್ ಸಿ ಫೇಲ್ ಆದಾಗ ನನ್ಗನ್ನಿಸ್ತು, ಒಂದು ಬಾರಿ ಸೋತಿದ್ದೀನಿ. ಎಷ್ಟು ಗೊತ್ತಾ, ನೀವು ಯಾರು ತೆಗ್ದಿಲ್ಲ ಇಲ್ಲಿರೋರು ಮಾರ್ಕ್ಸು ಇನ್ನೂರ ನಲ್ವತ್ತು ಅಷ್ಟೇ, ಜಸ್ಟ್ ಪಾಸ್ ನಂದು. ಯಾಕೆ ನಾಲ್ಕು ಸಬ್ಜೆಕ್ಟ್ ಫೇಲ್ ಆಗಿದ್ನಲ್ಲ, ಮತ್ತೆ ಮತ್ತೆ ಕಟ್ಟಿ ಪಾಸ್ ಮಾಡಿ. ಆದರೆ ಎಂ ಎದಲ್ಲಿ ಮಕ್ಕಳೇ ಮೂರು ಚಿನ್ನದ ಪದಕವನ್ನು ಪಡ್ಕೊಂಡೆ, ರ್ಯಾಂಕ್ ಗೋಲ್ಡ್ ಮೆಡಲ್ ಮೈಸೂರು ಯೂನಿವರ್ಸಿಟಿಲಿ ವಿದ್ಯಾರ್ಥಿಗಳೇ. ನಮ್ಮ ಲಕ್ಷ್ಮೀನಾರಾಯಣ ಸರ್ ಬಂದಿದ್ರು, ಎನ್ ಎಸ್ ಎಸ್ ಬಂದಿರೋ ನಿಮಗೆ ಗೊತ್ತಾ? ಅವ್ರು ಉತ್ತಮ ವಾಗ್ಮಿ ಅನ್ನೋದು ನನಗೆ ಎಲ್ಲಿ ಗೊತ್ತಾಯ್ತು ಗೊತ್ತಾ? ಎನ್ ಎಸ್ ಎಸ್ ಅಲ್ಲಿ ಸಂಯೋಜನ ಅಧಿಕಾರಿಗಳಾಗಿ ಟ್ರೈನಿಂಗ್ ಬಂದಿರೋ ನಿಮ್ಮ ಲಕ್ಷ್ಮೀನಾರಾಯಣ ಸರ್ ಅವರು. ಆವಾಗ ಸ್ಪರ್ಧೆ ಮಾಡ್ತಾರೆ ಅಲ್ಲಿ ಅಧಿಕಾರಿ ಲೆಕ್ಚರ್ಗಳಿಗೆ ಸ್ಪರ್ಧೆ ಮಾಡ್ತಾರೆ. ಅಲ್ಲಿ ಚರ್ಚಾ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡ್ಕೊಂಡವರು ನಿಮ್ಮ ಪ್ರಾಂಶುಪಾಲರು ಲಕ್ಷ್ಮೀನಾರಾಯಣ ಸರ್. ವಾಗ್ಮಿ, ಉತ್ತಮ ವಾಗ್ಮಿ, ಯಾವುದೇ ಕಾರ್ಯಕ್ರಮ ಆದ್ರೂ ಅಷ್ಟೇ ನಿರೂಪಣೆ ಯಾರು ಮಾಡ್ತಾರೆ ಅಂದ್ರೆ ನಮ್ಮ ಡಾಕ್ಟರ್ ಲಕ್ಷ್ಮೀನಾರಾಯಣ ಸರ್ನೇ ಬಿಡಿ ಅಂತೇಳಿ ನಮ್ಮ ಯೂನಿವರ್ಸಿಟಿಲಿ ಅವರು ತುಂಬಾ ಹೆಸರು ಮಾಡಿರುವಂತ ವ್ಯಕ್ತಿ ವಿದ್ಯಾರ್ಥಿಗಳು ಅಂತ ಹೇಳ್ತಾ ನಾನು ರ್ಯಾಂಕ್ ಬಂದೆ ವಿದ್ಯಾರ್ಥಿಗಳೇ. ಆವಾಗ ನನಗೆ ಗೋಲ್ಡ್ ಮೆಡಲ್ ಕೊಟ್ಟರು ಯಾರು ಗೊತ್ತಾ? ನಮ್ಮ ಮಹಾರಾಣಿ ಪ್ರಮೋದಾದೇವಿ ಮೇಡಮ್ ಅವರು ನನಗೆ ಚಿನ್ನದ ಪದಕವನ್ನು ರಾಜ್ಯಪಾಲರ ಮುಂದೆ ಚಿನ್ನದ ಪದಕವನ್ನು ಕೊಟ್ಟಾಗ ನಮ್ಮ ವಿ ಸಿ ಹೇಳ್ತಾರೆ, ನೋಡಿ ಈ ವಿದ್ಯಾರ್ಥಿ ಎಸ್ ಎಸ್ ಸಿ ಫೇಲ್ ಆಗಿದ್ದ ಅಂತಿದ್ದ, ಈಗ ರ್ಯಾಂಕ್ ಬಂದಿದ್ದಾನೆ ಅಂದಾಗ ಅವ್ರ ಕಾಲೇಜಿಗೆ, ಮಹಾರಾಜ ಕಾಲೇಜಿಗೆ ನಾನು ಗೆಸ್ಟ್ ಆಗಿ ಹೋದೆ ಮೇಡಮ್, ನಾನು ಅತಿಥಿಯಾಗಿ ಹೋದೆ. ಅಲ್ಲಿ ನನಗೊಂದು ಅರಮನೆ ಕೊಟ್ಟರು ಗಿಫ್ಟ್ ಆಗಿ. ಆವಾಗ ನಮ್ಮ ಲೆಕ್ಚರ್ ಅಂದ್ರು, ರಾಮಚಂದ್ರು ನೀ ರ್ಯಾಂಕ್ ಬಂದಿದೀಯ, ಸಿ ಟಿ ಬರಿ ಅಂದಾಗ ಸಿ ಟಿ ಎಂಬತ್ಮೂರು ಬಂದು ಪಾಸ್ ಆಯ್ತು. ನನಗೆ ಪಿ ಎಚ್ ಡಿ ಸೀಟ್ ಸಿಕ್ಕಿದಾಗ ಅವ್ರು ಹೇಳಿದ್ರು, ನೀನು ಯಾವ ಅರಮನೆ ಕನ್ಸಲ್ ಕಂಡಿದೀಯಾ ಅದ್ರ ಬಗ್ಗೆ ಪಿ ಎಚ್ ಡಿ ಮಾಡು ಅಂತೇಳಿ. ನಾನು ಅರಮನೆ ಬಗ್ಗೆನೇ, ಮೈಸೂರು ಅರಮನೆ ನೀವು ನೋಡ್ತೀರಲ್ಲ ಅದ್ರ ಬಗ್ಗೆನೇ ಪಿ ಎಚ್ ಡಿ ಮಾಡಿದ್ದೀನಿ ವಿದ್ಯಾರ್ಥಿಗಳು. ಇವಾಗ ಐದು ವರ್ಷ ಪೂರೈಸಿ ನನ್ನ ಮಹಾಪ್ರಬಂಧವನ್ನ ಮಂಡನೆ ಮಾಡಿ ಇವಾಗ ಕಳಿಸಿದ್ದೀನಿ. ಈಗ ರಿಪೋರ್ಟ್ ಬಂದ ತಕ್ಷಣ ನಾನು ಈ ಮುಂದಿನ ತಿಂಗಳಲ್ಲಿ ಒಬ್ಬ ಡಾಕ್ಟರೇಟ್ ಪದವಿಯನ್ನು ಪಡ್ಕೋತೀನಿ ಅಂದ್ರೆ ನಿಮ್ಮೆಲ್ಲರ ಆರೈಕೆ, ಇಂಥ ಮಹಾನ್ ವ್ಯಕ್ತಿಗಳ ಗುರುಗಳ ಆರೈಕೆ. ಪ್ರೊಫೆಸರ್ ನಂಜಯ್ಯ ವಂಗ್ನೂರ್ ಸರ್ ಅವರು ನನ್ನ ಮಾರ್ಗದರ್ಶಕರು ವಿದ್ಯಾರ್ಥಿಗಳೇ. ನಾನು ಅವ್ರು ಇವಾಗ ಆಡ್ತಾರ ನೋಡಿ, ಅದ್ಭುತವಾದಂತ ಒಂದು ಗೀತೆಯನ್ನ ಹಾಡ್ತಾರಂತೆ ಕಲ್ತ್ಕೊ ಬಂದಿದ್ದಾರೆ, ಹದಿನೈದು ದಿನ ಪ್ರಾಕ್ಟೀಸ್ ಮಾಡಿದ್ದಾರೆ. ಒಂದು ಗೀತೆ ಆಡ್ಲೇಬೇಕು ಅಮ್ಮ ರಾಮಚಂದ್ರ ಸರ್, ನಾನು ನಮ್ಮ ವಿದ್ಯಾರ್ಥಿಗೋಸ್ಕರ ಆಡ್ಬೇಕು ಅಂತ. ಯಾವ ಹಾಡು ಗೊತ್ತಾ? ಈ ಭೂಮಿ ಬಣ್ಣದ ಬುಗುರಿ ಎನ್ನುವಂತ ಗೀತೆಯನ್ನ ಲಕ್ಷ್ಮೀನಾರಾಯಣ ಸರ್ ಆಡ್ತಾರೆ ವಿದ್ಯಾರ್ಥಿಗಳೇ. ಅವರು ಸೂ ತುಂಬಾ ಚೆನ್ನಾಗಿ ಆಡ್ತಾರೆ. ನಿಮ್ಮ ಪ್ರೇರಣೆ, ಅವ್ರು ಆಡುವಾಗ ಇದೇ ತರ ಎನ್ಕರೇಜ್ ಕೊಟ್ರೆ ಅದ್ಭುತವಾಗಿ ಮ್ಯೂಸಿಕ್ ಅಲ್ಲಿ ಕರೋಕೆಯಲ್ಲಿ ಆಡ್ತಾರೆ ಅವರು. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಮತ್ತೆ ಅನುಪಮ ಮೇಡಮ್ ಅವ್ರನ್ನ ನೋಡ್ತಾ ಇದ್ರೆ ಮುಂದೊಂದು ದಿನ ಅದ್ಭುತ ದೊಡ್ಡ ನಮ್ಮ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತವಾದ ಸ್ಥಾನಕ್ಕೆ ಹೋಗಿ ಹೋಗ್ತಾರೆ. ಅವರ ಖುಷಿ ನನಗೆ ತುಂಬಾ, ನನಗೂ ಸಹ ಖುಷಿ ಕೊಟ್ಟಿದೆ. ಅಷ್ಟು ಎನರ್ಜಿ ನನಗೆ ಕಾಣ್ತಿದೆ ಮೇಡಮ್ ಅವರೇ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ನಾನು ಗೆದ್ದು ಸೋತನಲ್ಲ. N S S sir Manjunath sir ಇದ್ದಾರಲ್ಲ, ಎನ್ ಎಸ್ ಎಸ್ ಒಟ್ಟು ಮೂರು ಸಾವಿರದ ಇನ್ನೂರ ಇಪ್ಪತ್ತಾರು ಕ್ಯಾಂಪನ್ನು ಮಾಡಿದ್ದೀನಿ ನಾನು ಎನ್ ಎಸ್ ಎಸ್ ಅಲ್ಲಿ. ಆ ಎನ್ ಎಸ್ ಎಸ್ ಏನಾದ್ರು ಇಲ್ಲದೆ ಹೋಗಿದ್ರೆ ನೀವು ಕಟ್ಟಿದಿರಲ್ಲ ಆ ತೋರಣ, ಆ ರೀತಿ ನನಗೆ ಕಲಿಸ್ಕೊಟ್ಟಂಥದ್ದು ಡಿಗ್ರಿ ಕಾಲೇಜಲ್ಲಿ ಓದುವಾಗ ಎನ್ ಎಸ್ ಎಸ್. ಆ ಎನ್ ಎಸ್ ಎಸ್ ನನಗೆ ಉಚಿತ ವೇದಿಕೆಗಳನ್ನು ಕೊಟ್ಟು ಇವತ್ತು ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿಗಳು, ಮತ್ತೆ ಮುಂದುವರೆದು ಹೇಳ್ಬೇಕು ಅಂದ್ರೆ ಪುನೀತ್ ರಾಜ್ಕುಮಾರ್ ಸರ್ ನಮ್ಮ ಅಮೆರಿಕದಲ್ಲಿ ಅವರು ಬಂದಿದ್ರು, ನಾನು ಹೋಗಿದ್ದೆ. ಪುನೀತ್ ರಾಜ್ಕುಮಾರ್ ಅವರು ಮೂರು ಬಾರಿ ಅವ್ರ ಮುಂದೆ ಹಾಡಿದ್ದೀನಿ ವಿದ್ಯಾರ್ಥಿಗಳೇ, ಮೂರು ಬಾರಿ ಅವ್ರ ಮುಂದೆ ಹಾಡಿದ್ದೇನೆ. ಅದಕ್ಕೆ ಅಪ್ಪು ಅನ್ನುವಂಥ ಹೆಸರು ಬಂತು ಅಂದ್ರೆ, ನಾನು ನಾಡಗೀತೆ ಹಾಡಿ ನಮ್ಮ ಮೈಸೂರು ಯುವ ದಸರಾ ಅವರು ಉದ್ಘಾಟನೆ ಮಾಡಿದ್ರು. ಹೋದ ವರ್ಷ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಅವರು ಉದ್ಘಾಟನೆ ಮಾಡಿದ್ರು. ಆ ಕಾರ್ಯಕ್ರಮದಲ್ಲೂ ಸಹ ನಾನು ಮತ್ತೆ ನಮ್ಮ ಇಲ್ಲಿ ಕುಂತಿದ್ದಾರೆ ಗಾಯಕಿ ಭಾರ್ಗವಿ ಮೇಡಮ್ ಅವರು, ಅವರು ಅವ್ರ ಮುಂದೆ ಹಾಡಿದಂಥದ್ದು ಮಕ್ಕಳೇ. ಯಾಕೆ ಹೇಳ್ತೀನಿ ಅಂದ್ರೆ, ಒಂದೇ ಒಂದು ಎನ್ ಎಸ್ ಎಸ್ ಎನ್ನುವಂಥ ಮೂರು ಅಕ್ಷರ ನನ್ನ ಇಡೀ ಜೀವನವನ್ನೇ ಬದಲು ಮಾಡ್ತು ವಿದ್ಯಾರ್ಥಿಗಳೇ. ನಿಮ್ಮ ರೀತಿನೇ ನಾನು ಸರ್ಕಾರಿ ಶಾಲೆಯಲ್ಲಿ ಓದಂಥದ್ದು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ನಾನು ಸರ್ಕಾರಿ ಶಾಲೆಯಲ್ಲಿ ಓದಿ, ನೀವು ಕೇಳಲೇಬೇಕು, ಹತ್ತು ನಿಮಿಷ ಮಾತಾಡ್ತೀನಿ ನಾನು, ಅರ್ಧ ಗಂಟೆ ಟೈಮ್ ಕಾರ್ಯಕ್ರಮ ನಿಮಗೋಸ್ಕರ ಜನಪದ ಗೀತೆಗಳು, ಭಾವಗೀತೆಗಳು, ಭಕ್ತಿಗೀತೆಗಳು, ಚಿತ್ರಗೀತೆಗಳನ್ನು ಸಹ ಹಾಡ್ತೀನಿ ಅಂತ ಹೇಳ್ತಾ ನನಗೆ ತುಂಬಾ ಖುಷಿಯಾಗೋದೇನು ಅಂದ್ರೆ ವಿದ್ಯಾರ್ಥಿಗಳೇ, ನಮ್ಮೂರು ಎಚ್ ಡಿ ಕೋಟೆಯಲ್ಲಿ ದೇವಲಾಪುರ ಅಂತೇಳಿ ಕಿತ್ತು ತಿನ್ನುವಂಥ ಕಡುಬಡತನ ನನಗಿದ್ದಂಥದ್ದು. ಒಂದು ಜೊತೆ ಬಟ್ಟೆ ಇರಲಿಲ್ಲ, ಸ್ವಂತ ಮನೆ ಇರಲಿಲ್ಲ, ಮೂರು ಟೈಮ್ ಊಟ ಇರಲಿಲ್ಲ. ಅಂತ ವ್ಯಕ್ತಿ ಇವತ್ತು ಇಂಟರ್ನ್ಯಾಷನಲ್ ಫೋಕ್ ಸಿಂಗರ್ ಆದೆ ಅಂದ್ರೆ ಅದಕ್ಕೆಲ್ಲ ಪ್ರೇರಣೆ ನನಗೆ N S S, N N S S sir Manjunath sir ಇದ್ದಾರಲ್ಲ, ಎನ್ ಎಸ್ ಎಸ್ ಒಟ್ಟು ಮೂರು ಸಾವಿರದ ಇನ್ನೂರ ಇಪ್ಪತ್ತಾರು ಕ್ಯಾಂಪನ್ನು ಮಾಡಿದ್ದೀನಿ ನಾನು ಎನ್ ಎಸ್ ಎಸ್ ಅಲ್ಲಿ. ಆ ಎನ್ ಎಸ್ ಎಸ್ ಏನಾದ್ರು ಇಲ್ಲದೆ ಹೋಗಿದ್ರೆ ನೀವು ಕಟ್ಟಿದಿರಲ್ಲ ಆ ತೋರಣ, ಆ ರೀತಿ ನನಗೆ ಕಲಿಸ್ಕೊಟ್ಟಂಥದ್ದು ಡಿಗ್ರಿ ಕಾಲೇಜಲ್ಲಿ ಓದುವಾಗ ಎನ್ ಎಸ್ ಎಸ್. ಆ ಎನ್ ಎಸ್ ಎಸ್ ನನಗೆ ಉಚಿತ ವೇದಿಕೆಗಳನ್ನು ಕೊಟ್ಟು ಇವತ್ತು ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿಗಳು, ಮತ್ತೆ ಮುಂದುವರೆದು ಹೇಳ್ಬೇಕು ಅಂದ್ರೆ ಪುನೀತ್ ರಾಜ್ಕುಮಾರ್ ಸರ್ ನಮ್ಮ ಅಮೆರಿಕದಲ್ಲಿ ಅವರು ಬಂದಿದ್ರು, ನಾನು ಹೋಗಿದ್ದೆ. ಪುನೀತ್ ರಾಜ್ಕುಮಾರ್ ಅವರು ಮೂರು ಬಾರಿ ಅವ್ರ ಮುಂದೆ ಹಾಡಿದ್ದೀನಿ ವಿದ್ಯಾರ್ಥಿಗಳೇ, ಮೂರು ಬಾರಿ ಅವ್ರ ಮುಂದೆ ಹಾಡಿದ್ದೇನೆ. ಅದಕ್ಕೆ ಅಪ್ಪು ಅನ್ನುವಂಥ ಹೆಸರು ಬಂತು ಅಂದ್ರೆ ನಾನು ನಾಡಗೀತೆ ಹಾಡಿ ನಮ್ಮ ಮೈಸೂರು ಯುವ ದಸರಾ ಅವರು ಉದ್ಘಾಟನೆ ಮಾಡಿದ್ರು. ಹೋದ ವರ್ಷ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಅವರು ಉದ್ಘಾಟನೆ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ಸಹ ನಾನು ಮತ್ತೆ ನಮ್ಮ ಇಲ್ಲಿ ಕುಂತಿದ್ದಾರೆ ಗಾಯಕಿ ಭಾರ್ಗವಿ ಮೇಡಮ್ ಅವರು, ಅವರು ಅವ್ರ ಮುಂದೆ ಹಾಡಿದಂಥದ್ದು. ಮಕ್ಕಳೇ, ಯಾಕೆ ಹೇಳ್ತೇನೆ ಅಂದ್ರೆ ಒಂದೇ ಒಂದು ಎನ್ ಎಸ್ ಎಸ್ ಎನ್ನುವಂಥ ಮೂರು ಅಕ್ಷರ ನನ್ನ ಇಡೀ ಜೀವನವನ್ನೇ ಬದಲು ಮಾಡ್ತು ವಿದ್ಯಾರ್ಥಿಗಳೇ. ನಿಮ್ಮ ರೀತಿನೇ ನಾನು ಸರ್ಕಾರಿ ಶಾಲೆಯಲ್ಲಿ ಓದಂಥದ್ದು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ನಾನು ಸರ್ಕಾರಿ ಶಾಲೆಯಲ್ಲಿ ಓದಿ, ನೀವು ಕೇಳಲೇಬೇಕು, ಹತ್ತು ನಿಮಿಷ ಮಾತಾಡ್ತೇನೆ ನಾನು, ಅರ್ಧ ಗಂಟೆ ಟೈಮ್ ಕಾರ್ಯಕ್ರಮ ನಿಮಗೋಸ್ಕರ ಜನಪದ ಗೀತೆಗಳು, ಭಾವಗೀತೆಗಳು, ಭಕ್ತಿಗೀತೆಗಳು, ಚಿತ್ರಗೀತೆಗಳನ್ನು ಸಹ ಹಾಡ್ತೀನಿ ಅಂತ ಹೇಳ್ತಾ ನನಗೆ ತುಂಬಾ ಖುಷಿಯಾಗೋದೇನು ಅಂದ್ರೆ ವಿದ್ಯಾರ್ಥಿಗಳೇ, ನಮ್ಮೂರು ಎಚ್ ಡಿ ಕೋಟೆಯಲ್ಲಿ ದೇವಲಾಪುರ ಅಂತ ಹೇಳಿ ಕಿತ್ತು ತಿನ್ನುವಂಥ ಕಡುಬಡತನ ನನಗಿದ್ದಂಥದ್ದು. ಒಂದು ಜೊತೆ ಬಟ್ಟೆ ಇರಲಿಲ್ಲ, ಸ್ವಂತ ಮನೆ ಇರಲಿಲ್ಲ, ಮೂರು ಟೈಮ್ ಊಟ ಇರಲಿಲ್ಲ. ಅಂತ ವ್ಯಕ್ತಿ ಇವತ್ತು ಇಂಟರ್ನ್ಯಾಷನಲ್ ಫೋಕ್ ಸಿಂಗರ್ ಆದೆ ಅಂದ್ರೆ ಅದಕ್ಕೆಲ್ಲ ಪ್ರೇರಣೆ ನನಗೆ N S S N S.